ಸ್ನೇಹಿತರೆ, ಬಿಜೆಪಿ ನಾಯಕರು ಸೌಜನ್ಯಾಳ ಮನೆಗೆ ಹೋದಾಗ ಅಲ್ಲಿ ನಡೆದ ಒಂದು ಘಟನೆ ಈಗ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ. ಸೌಜನ್ಯಾಳ ಮಾವ ಬರುತ್ತಿದ್ದಂತೆಯೇ ಬಿಜೆಪಿಯ ಎಂಎಲ್ಎ ಹರೀಶ್ ಪೂಂಜಾ ಒಂದು ಸನ್ನೆ ಮಾಡುತ್ತಾರೆ. ಅಸಲಿಗೆ ರಾಜ್ಯದ ಬಿಜೆಪಿ ನಾಯಕರು ಡಬಲ್ ಗೇಮ್ ಆಡ್ತಿದ್ದಾರಾ? ಈ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸ್ತೀವಿ. ಇನ್ನು ಪ್ರಧಾನಮಂತ್ರಿ ಮೋದಿಯವರು ಸೌಜನ್ಯ ಪ್ರಕರಣದಲ್ಲಿ ದೊಡ್ಡ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಇದರ ಬೆನ್ನಲ್ಲೇ ಎಸ್ಐಟಿಯು ಸೌಜನ್ಯ ಪ್ರಕರಣದಲ್ಲಿ ಉದಯ್ ಜೈನ್, ಮಲ್ಲಿಕ್ ಜೈನ್ ಮತ್ತು ಧೀರಜ್ ಜೈನ್ ಅವರಿಗೆ ನೋಟಿಸ್ಗಳನ್ನು ನೀಡಿ ವಿಚಾರಣೆ ನಡೆಸಿ ಮುಗಿಸಿದೆ. ವಿಚಾರಣೆಯಲ್ಲಿ ಏನೆಲ್ಲ ಹೊರಬಂದಿದೆ ಗೊತ್ತಾ? ಸೌಜನ್ಯ ಅವರ ತಾಯಿ ಸುಪ್ರೀಂ ಕೋರ್ಟ್ಗೆ ಹೋಗಲು ತೀರ್ಮಾನ ತೆಗೆದುಕೊಂಡಿದ್ದಾರಾ? ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಕೊನೆಯವರೆಗೂ ವಿಡಿಯೋವನ್ನ ತಪ್ಪದೆ ನೋಡಿ. ಅದಕ್ಕೂ ಮುನ್ನ ಸೌಜನ್ಯ ಪ್ರಕರಣದಲ್ಲಿ ಯಾವುದೇ ಅಡಚಣೆಗಳಾಗದೆ ನ್ಯಾಯ ಸಿಗಲೇಬೇಕೆಂದು ನೀವು ಕೂಡ ಬಯಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಈ ವಿಚಾರದಲ್ಲಿ ಕರ್ನಾಟಕದ ಬಿಜೆಪಿಯವರು ಡಬಲ್ ಗೇಮ್ ಆಡ್ತಿದ್ದಾರಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಇತ್ತೀಚೆಗಷ್ಟೇ ಬಿಜೆಪಿ ನಾಯಕರು ಸೌಜನ್ಯಾಳ ಮನೆಗೆ ಭೇಟಿ ನೀಡಿದ್ರು. ಆ ಸಂದರ್ಭದಲ್ಲಿ ಸೌಜನ್ಯಾಳ ತಾಯಿಗೆ ಒಂದು ಭರವಸೆಯನ್ನ ನೀಡಿದ್ದಾರೆ. ಅದೇನೆಂದರೆ, ಎಸ್ಐಟಿ ತನಿಖೆಯಲ್ಲಿ ಸೌಜನ್ಯಾಳಿಗೆ ನ್ಯಾಯ ಸಿಗದೇ ಇದ್ರೆ ನೀವು ಸುಪ್ರೀಂ ಕೋರ್ಟ್ಗೆ ಹೋಗಿ, ಸುಪ್ರೀಂ ಕೋರ್ಟ್ನಲ್ಲಿ ಲಾಯರ್ಗಳಿಗೆ ಆಗುವ ಖರ್ಚು ವೆಚ್ಚ ಎಲ್ಲವನ್ನ ನಾವೇ ನೋಡ್ಕೊಳ್ತೇವೆ ಎಂದು ಕರ್ನಾಟಕದ ಬಿಜೆಪಿ ನಾಯಕರು ಆಶ್ವಾಸನೆಯನ್ನ ನೀಡಿದ್ದಾರೆ. ಆದರೆ ಸೌಜನ್ಯಾಳ ತಾಯಿ ಇದರ ಬಗ್ಗೆ ಏನನ್ನೂ ಕೂಡ ಮಾತನಾಡಿಲ್ಲ. ಇದರ ಬೆನ್ನಲ್ಲೇ ಒಂದು ವಿಡಿಯೋ ಕೂಡ ವೈರಲ್ ಆಗುತ್ತಿದೆ. ನೀವಿಲ್ಲಿ ನೋಡಬಹುದು, ಸೌಜನ್ಯರ ಮನೆಯಲ್ಲಿ ಎಲ್ಲಾ ಬಿಜೆಪಿ ನಾಯಕರು ನಿಂತು ಮಾತನಾಡ್ತಿರೋ ವೇಳೆ ಸೌಜನ್ಯರ ಮಾವ ಬರ್ತಾರೆ. ಆಗ ಬಿಜೆಪಿಯ ಎಂಎಲ್ಎ ಹರೀಶ್ ಪೂಂಜಾರವರು ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರರವರಿಗೆ ಒಂದು ಸನ್ನೆಯನ್ನ ಮಾಡ್ತಾರೆ. ಸನ್ನೆ ಮಾಡಿದ ಕೂಡಲೇ ಎಲ್ಲಾ ಬಿಜೆಪಿ ನಾಯಕರು ದಿಢೀರೆಂದು ಎದ್ದು ನಿಂತು ನೂಕು ನುಗ್ಗಲಿನಲ್ಲಿ ಹೊರ ಹೋಗ್ತಾರೆ. ಇದರ ಹಿಂದಿನ ಅಸಲಿ ಕತೆ ಏನು ಎಂದು ಪ್ರತಿಯೊಬ್ಬರು ಕೂಡ ಪ್ರಶ್ನಿಸುತ್ತಿದ್ದಾರೆ. ಕೆಲವರು ಇದು ಬಿಜೆಪಿಯ ನಾಟಕ, ಗೇಮ್ ಪ್ಲಾನ್ ಎಂದು ಹೇಳ್ತಿದ್ದಾರೆ. ಧರ್ಮಸ್ಥಳದ ಪ್ರಕರಣದ ಬಗ್ಗೆ ಬೆಳವಣಿಗೆಗಳು ಏನೇನು ಅಂತಂದ್ರೆ, ಈಗಾಗಲೇ ಎಸ್ಐಟಿ ತನಿಖೆ ಮುಂದುವರೆದಿದೆ ಮತ್ತು ಅವರು ಮಾಡುತ್ತಿರುವ ಎಲ್ಲಾ ತನಿಖೆಯನ್ನ ಎಸ್ಐಟಿ ಮುಖ್ಯಸ್ಥರಾದಂತಹ ಪ್ರಣಬ್ ಮೊಹಂತಿರವರು ಗೃಹ ಸಚಿವರಾದ ಜಿ ಪರಮೇಶ್ವರ್ ಅವರನ್ನ ಆಗಾಗ ಮೀಟ್ ಮಾಡಿ ಎಲ್ಲಾ ವಿಷಯವನ್ನ ಗೌಪ್ಯವಾಗಿ ಅವರಿಗೆ ಮಾತ್ರ ವಿಚಾರವನ್ನ ತಿಳಿಸ್ತಾ ಇದ್ದಾರೆ. ಮತ್ತು ವಿವಿಧ ಪೀಠಗಳ 8 ಸ್ವಾಮೀಜಿಗಳು ಎನ್ಐಎ ತನಿಖೆ ನಡಿಲೇಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಿದ್ದಾರೆ. ಮತ್ತು ಅವರು ಹೋಗಿ ಅಮಿತ್ ಶಾ ಅವರನ್ನ, ಗೃಹ ಸಚಿವ ಅಮಿತ್ ಶಾ ಅವರನ್ನ ಮೀಟ್ ಮಾಡಿದ್ದಾರೆ. ಯಾಕಂದ್ರೆ ಅವ್ರು ಹೇಳ್ತಿರೋದು ಏನಂದ್ರೆ, ಯಾರೆಲ್ಲ ಕ್ಷೇತ್ರಕ್ಕೆ ಮಸಿ ಬಳಿಬೇಕು ಅನ್ಕೊಂಡಿದಾರೋ, ಈ ರೀತಿ ಅಪಪ್ರಚಾರ ಮಾಡ್ತಿದ್ದಾರೋ ಅಥವಾ ಷಡ್ಯಂತ್ರ ನಡೆದಿದ್ಯೋ ಅವರ ಮೇಲೆ ದಯವಿಟ್ಟು ಆಕ್ಷನ್ ತೆಗೆದುಕೊಳ್ಳಿ ಅಂತ ಹೇಳಿ, ಅವ್ರಿಗೆ ವಿದೇಶದಿಂದ ಫಂಡ್ ಬರ್ತಿದ್ಯಾ, ಬಂದಿದ್ರೆ ಹೇಗೆ ಬಂದಿದೆ ಅನ್ನುವಂಥ ಎಲ್ಲಾ ಪ್ರಶ್ನೆಗಳನ್ನ ನೀವು ದಯವಿಟ್ಟು ತನಿಖೆ ಮಾಡಲೇಬೇಕು, ಇದನ್ನ ಎನ್ಐಎ ತನಿಖೆ ಮಾಡಲೇಬೇಕು ಅಂತ ಒತ್ತಾಯವನ್ನ ಮಾಡ್ತಿದ್ದಾರೆ. ಹಾಗಾಗಿ ಎಲ್ಲಾ ಸ್ವಾಮೀಜಿಗಳು, 8 ಸ್ವಾಮೀಜಿಗಳು ಹೋಗಿ ಕೇಂದ್ರ ಸಚಿವ ಅಮಿತ್ ಶಾ ರವರನ್ನ ಭೇಟಿ ಮಾಡಿದ್ದಾರೆ.
ಇನ್ನು ಇದರ ಬೆನ್ನಲ್ಲೇ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಕೂಡ ಮಹತ್ವದ ದಾಖಲೆಯನ್ನ ಕೊಟ್ಟು ಅಮಿತ್ ಶಾ ರವರಿಗೆ ದಯವಿಟ್ಟು ನೀವು NIA ತನಿಖೆ ಮಾಡಿ ಅಂತ ಅವರು ಕೂಡ ಒತ್ತಾಯವನ್ನ ಮಾಡ್ತಿದ್ದಾರೆ. ಈ ಇಬ್ಬರು ಅಂದ್ರೆ ಸ್ವಾಮೀಜಿ ಅವರು ಮತ್ತು ನಮ್ಮ ಕುಮಾರಸ್ವಾಮಿ ಅವರು ಇಬ್ಬರದ್ದು ಒಂದೇ ವಾದ ಆಗಿದೆ. ಯಾರು ಅಪಪ್ರಚಾರ ಮಾಡಿದ್ದಾರೆ, ನಮ್ಮ ಕ್ಷೇತ್ರಕ್ಕೆ ಮಸಿ ಬಳಿತಿದ್ದಾರೆ, ನಮ್ಮ ದೈವಗಳಿಗೆ ಕೆಟ್ಟ ಹೆಸರನ್ನ ತರ್ತಿದ್ದಾರೆ, ಷಡ್ಯಂತ್ರ ನಡೆಸ್ತಿದ್ದಾರೆ, ಇವ್ರಿಗೆಲ್ಲ ದುಡ್ಡು ಎಲ್ಲಿಂದ ಬರ್ತಾ ಇದೆ ಅನ್ನುವಂಥ ಎಲ್ಲ ತನಿಖೆಯನ್ನ ನೀವು ನಡೆಸಲೇಬೇಕು, NIAಗೆ ಇದನ್ನ ವರ್ಗಾವಣೆ ಮಾಡಿ ಅಂತ ಹೇಳಿ ಅಮಿತ್ ಶಾ ಅವರಿಗೆ ಒಂದು ಮೊರೆಯನ್ನ ಹೋಗಿದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಡಿ ಕೂಡ ಎಂಟ್ರಿ ಕೊಟ್ಟಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಿದೆ. ದುಡ್ಡು ಎಲ್ಲಿಂದ ಬರ್ತಿದೆ, ಫಂಡಿಂಗ್ ನಿಜವಾಗ್ಲೂ ವಿದೇಶದಿಂದ ಹಣ ಬರ್ತಿದೆಯಾ, ಹೇಗೆ ಬಂತು ಅನ್ನುವ ಎಲ್ಲಾ ತನಿಖೆಗಳನ್ನ ಮಾಡುತ್ತೆ ಇಡಿ, ಎಂಟ್ರಿ ಕೊಟ್ಟಿದೆ ಅನ್ನುವ ಮಾಹಿತಿ ಕೂಡ ಲಭ್ಯವಾಗಿದೆ. ಇನ್ನು ಈಗಾಗಲೇ ಮಾಧ್ಯಮಗಳಲ್ಲಿ, ಯೂಟ್ಯೂಬ್ ಚಾನೆಲ್ಗಳಲ್ಲಿ ಎಲ್ಲಾ ಕಡೆನೂ SIT ತನಿಖೆ ಮುಗಿಯೋಕ್ಕೂ ಮುಂಚೆನೆ ಜಡ್ಜ್ಮೆಂಟ್ ಕೊಡ್ತಾ ಇದ್ದಾರೆ. ದಯವಿಟ್ಟು ಇದು ಯಾವುದಕ್ಕೂ ತಲೆ ಕೊಡ್ಬಿಡಿ, ಯಾಕಂದ್ರೆ SITಯ ತನಿಖೆ ಇನ್ನೂ ಮುಗಿದಿಲ್ಲ, ಹಂತ ಹಂತವಾಗಿ ನಡೀತಾ ಇದೆ, ಇದು ಮುಗಿಯೋಕೆ ತುಂಬಾ ಟೈಮ್ ತೆಗೆದುಕೊಳ್ಳುತ್ತೆ. ಅದಕ್ಕೂ ಮುಂಚೆನೆ ಈ ರೀತಿ ಮಾಧ್ಯಮಗಳಾಗ್ಲಿ ಯಾವುದೇ ರೀತಿಯ ಸೋಷಿಯಲ್ ಮೀಡಿಯಾದ ಜಡ್ಜ್ಮೆಂಟ್ಗಳನ್ನ ನಾವು ತಲೆ ಕೊಡಬಾರ್ದು. ಇನ್ನು CM Siddaramaiah ಮತ್ತು ನಮ್ಮ ಹೋಮ್ ಮಿನಿಸ್ಟರ್ ಆಗಿರುವಂತಹ ಜಿ ಪರಮೇಶ್ವರ್ ಅವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಯಾವಾಗ ನಾವು ಈ ಒಂದು ಪ್ರಕರಣವನ್ನ NIAಗೆ ವರ್ಗಾಯಿಸ್ತೀವಿ ಅಂತಂದ್ರೆ, ಒಂದು ವೇಳೆ ನಮ್ಮ ಅಧಿಕಾರಿಗಳು ಈ ಪ್ರಕರಣವನ್ನ ಭೇದಿಸೋಕೆ ಸಾಧ್ಯವಾಗದೆ ಹೋದ್ರೆ ಆಗ ಈ ಸರ್ಕಾರವೇ NIA ತನಿಖೆಗೆ ಒತ್ತಾಯವನ್ನ ಮಾಡುತ್ತೆ ಅಂತ ಖುದ್ದು CM ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಅವ್ರು ಹೇಳ್ತಿದ್ದಾರೆ, ಬಿಜೆಪಿ ನಾಯಕರು ಈಗಾಗಲೇ ಬಹಳಷ್ಟು ರ್ಯಾಲಿಗಳು, ಯಾತ್ರೆಗಳನ್ನ ಮಾಡಿದ್ದಾರೆ, ಇವರಿಗೆ ಎಲ್ಲಿಂದ ಬರ್ತಿದೆ ಫಂಡ್ ಅನ್ನೋದನ್ನು ಕೂಡ ತನಿಖೆ ಆಗ್ಬೇಕಾಗಿದೆ ಅಂತ ಖುದ್ದು CM ಸಿದ್ದರಾಮಯ್ಯನವರೇ ಆರೋಪವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು NIA ತನಿಖೆ ಏನಾದ್ರೂ ಬಂದ್ರೆ ಎರಡೂ ಕಡೆಯ ತನಿಖೆಗಳು ನಡೆಯುತ್ತವೆ. ಯಾಕಂದ್ರೆ ಒಂದು ಕಾಯಿನ್ಗೆ ಎರಡು ಫೇಸ್ ಅಂತ ಹೇಗೆ ಹೇಳ್ತೀವೋ ಹಂಗೆ ಒಂದು ಪ್ರಕರಣಕ್ಕೆ ಎರಡು ಫೇಸ್ಗಳಿರುತ್ತೆ. ಸೊ ಎರಡೂ ಕಡೆ ತನಿಖೆ ನಡಿಬೇಕಾಗತ್ತೆ. ಒಂದು ಷಡ್ಯಂತ್ರದ ವಿರುದ್ಧ, ಅಂದ್ರೆ ನಿಜವಾಗ್ಲೂ ಈ ಒಂದು ಮಸಿ ಬಳಿಯೋ ಕಾರ್ಯಕ್ರಮ ನಡೀತಾ, ಈ ಒಂದು ಕ್ಷೇತ್ರಕ್ಕೆ ಮಸಿ ಬಳಿಯುವಂತ ಎಲ್ಲಾ ಸಾಧ್ಯತೆಗಳು ಇತ್ತ, ಇವರೆಲ್ಲ ಮಾಡಿದ್ದು ಆರೋಪಗಳು ಸುಳ್ಳ ಅನ್ನೋದಕ್ಕೂ ಒಂದು ತನಿಖೆ ನಡೆಯುತ್ತೆ. ಇಲ್ಲ ಅನ್ನೋದಿದ್ರೆ ಇಲ್ಲಿ ನಿಜವಾಗ್ಲೂ ಆ ಕೊಲೆಗಳಿಗೆ, ಅಸಹಜ ಸಾವುಗಳಿಗೆ ಯಾವುದು ಕಾರಣ, ನಿಜವಾಗ್ಲೂ ಇದರಿಂದ ಯಾರಿದ್ದಾರೆ, ಈ ಒಂದು ಕ್ಷೇತ್ರದಲ್ಲಿ ನಡೆದಂಥದ್ದು ನಿಜಾನ ಅನ್ನೋದಕ್ಕೂ ಕೂಡ ತನಿಖೆ ನಡೆಯುತ್ತೆ. ಸೊ NIA ಇಲ್ಲಿ ಏನಾದರೂ ಎಂಟ್ರಿ ಕೊಟ್ರೆ ಎರಡೂ ರೀತಿಯ ತನಿಖೆಗಳಂತೂ ಖಂಡಿತವಾಗ್ಲೂ ನಡೆಯುತ್ತೆ. ಅಂದ್ರೆ NIA entry ಕೊಟ್ಟಾಗ SIT ರಚನೆ ಆಗುವ ಮುಂಚೆ ಇದ್ದಂತಹ ಆರೋಪಗಳಿಗೂ ಮತ್ತು SIT ರಚನೆ ಆದ ಮೇಲೆ ಬಂದಂತಹ ಆರೋಪಗಳಿಗೂ ಎರಡಕ್ಕೂ ಕೂಡ ತನಿಖೆ ನಡೆಸುತ್ತೆ. ಇನ್ನು ಸೌಜನ್ಯ ಪ್ರಕರಣದಲ್ಲಿ ಬಹಳಷ್ಟು ಬೆಳವಣಿಗೆ ಕಾಣಿಸ್ತಾ ಇದೆ. ಏನಪ್ಪಾ ಅಂತಂದ್ರೆ ಸೌಜನ್ಯ ಅವರ ಫ್ಯಾಮಿಲಿಯವರು, ಅವರ ಕುಟುಂಬಸ್ಥರು ಈಗಾಗಲೇ 3 ಜನರ ಮೇಲೆ ಆರೋಪವನ್ನ ವ್ಯಕ್ತಪಡಿಸಿದ್ರು. ಅದು ಯಾರಂದ್ರೆ ಧೀರಜ್, ಮಲ್ಲಿಕ್ ಜೈನ್ ಮತ್ತು ಉದಯ್ ಜೈನ್ ಅಂತ. ಈ ಮೂವರಿಗೂ ಸಾಕಷ್ಟು ತನಿಖೆಗಳು ನಡೆದಿದೆ, ಮುಂಚೆನೆ ಆಗಿತ್ತು. ಆದ್ರೆ ಈಗ SIT ಅಧಿಕಾರಿಗಳು ಮೂವರಿಗೂ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಉದಯ್ ಜೈನ್ ರವರು ಈಗಾಗಲೇ ಬಂದಿದ್ರು ಮತ್ತು SITಯ ತನಿಖೆಯ ಮುಂದೆ ನಿಂತಿದ್ರು, ಎಲ್ಲ ವಿಚಾರಣೆಗಳು ನಡೀತಾ ಇದೆ. ಈ ಹಿಂದೆ SIT form ಆಗೋಕ್ ಮುಂಚೆ ಜಿ ಪರಮೇಶ್ವರ್ ಅವರು ಹೇಳಿದ್ರು, ಈ ಒಂದು ಸೌಜನ್ಯ ಪ್ರಕರಣ SIT ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳಿ. ಆದ್ರೆ ಇತ್ತೀಚೆಗೆ ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ ಅವರು ಹೇಳಿದ್ರು, ಸೌಜನ್ಯ ಪ್ರಕರಣ SITಗೆ ಬಿಟ್ಟಂತಹ ವಿಚಾರ ಅಂತ.
ಇನ್ನು ಸೌಜನ್ಯ ಅವರ ತಾಯಿ SITಗೆ ದೂರನ್ನ ಕೊಟ್ಟಿದ್ರು. ಏನಪ್ಪಾ ಅಂತಂದ್ರೆ ಚಿನ್ನಯ್ಯನ ವಿರುದ್ಧ ದೂರನ್ನ ಕೊಟ್ಟಿದ್ರು. ಚಿನ್ನಯ್ಯ ಮತ್ತು ಅವರ ಫ್ಯಾಮಿಲಿಗೆ ಈ ಒಂದು ವಿಚಾರದ ಬಗ್ಗೆ ಚೆನ್ನಾಗಿ ಗೊತ್ತಿದೆ, ಅದಕ್ಕಾಗಿ ಇವರನ್ನ ಈ ಒಂದು ಧರ್ಮಸ್ಥಳ ಕ್ಷೇತ್ರದಿಂದ ದೂರ ಓಡಿಸಿದ್ರು ಇವ್ರ ಫ್ಯಾಮಿಲಿಯನ್ನ. ಅವ್ರನ್ನ ಹಿಡ್ಕೊಂಡು ನೀವು ವಿಚಾರಣೆ ಮಾಡಿದ್ರೆ ಖಂಡಿತವಾಗ್ಲೂ ಇದಕ್ಕೆ ಬಹಳಷ್ಟು ಮಾಹಿತಿಗಳು ಲಭ್ಯವಾಗುತ್ತೆ ಅಂತ ಚಿನ್ನಯ್ಯನ ವಿರುದ್ಧವನ್ನ ಒಂದು ದೂರನ್ನ ಕೊಟ್ಟಿದ್ರು ಸೌಜನ್ಯ ಅವರ ತಾಯಿ. ಮತ್ತು ಮಂಡ್ಯ ಮೂಲದ ಓರ್ವ ಮಹಿಳೆ ಹೇಳಿದ್ರು, ನಾನು ಪ್ರತ್ಯಕ್ಷವಾಗಿ ನೋಡಿದ್ದೆ ಸೌಜನ್ಯಳನ್ನ ಕಿಡ್ನಾಪ್ ಮಾಡಿದ್ದು, ಅದರಲ್ಲಿ ಮೂವರು ವ್ಯಕ್ತಿಗಳಿದ್ರು ಅಂತ ಹೇಳಿದ್ರು. ಆದ್ರೆ ಅವರು ಯಾವ ಹೆಸರುಗಳನ್ನು ಹೇಳಿರಲಿಲ್ಲ, ಮೂವರು ವ್ಯಕ್ತಿಗಳು ಅಂತ ಮಾತ್ರ ಹೇಳಿದ್ರು. ಇನ್ನು ಹೋರಾಟಗಾರರು ಎಲ್ಲರೂ ಆರೋಪಿಸಿದ್ದ ಹಾಗೆ ಆ ಮೂವರಿಗೂ ಸಹ SIT ಈಗ ನೋಟಿಸ್ ಅನ್ನ ಕೊಟ್ಟಿದೆ, ತನಿಖೆಯನ್ನ ಮಾಡ್ತಾ ಇದೆ. ಸೌಜನ್ಯರವರ ತಾಯಿ ತಮ್ಮ ದೂರಿನಲ್ಲಿ ಮೂವರು ಹೆಸರುಗಳನ್ನ ಹೇಳಿರ್ಲಿಲ್ಲ, ಬದಲಾಗಿ ಜಸ್ಟ್ ಚಿನ್ನಯ್ಯನ ವಿರುದ್ಧ ಅಷ್ಟೇ ಅವರು ದೂರನ್ನ ಕೊಟ್ಟಿದ್ರು. ಮತ್ತು ಮಂಡ್ಯ ಮೂಲದ ಮಹಿಳೆ ಬಂದು ಮೂವರನ್ನ ನೋಡಿದ್ದೆ, ಆದ್ರೆ ಹೆಸರು ಹೇಳಲಿಲ್ಲ, ಅವರು ಮೂವರನ್ನ ನೋಡಿದ್ದೆ ಅಂತ ಮಾತ್ರ ಹೇಳಿದ್ದಾರೆ. ಆದ್ರೆ ಚಿನ್ನಯ್ಯ ಮಾತ್ರ ಕೆಲವು ಸಂದರ್ಶನಗಳಲ್ಲಿ ಉದಯ್ ಜೈನ್ ಹೆಸರನ್ನ ತೆಗೆದುಕೊಂಡಿರ್ತಾನೆ. ಸೊ ಈ ಒಂದು ಕಾರಣದಿಂದ ಏನಾದ್ರೂ ಉದಯ್ ಜೈನ್ ಅವರನ್ನ ಈ ರೀತಿ ವಿಚಾರಣೆಗೆ ನೋಟಿಸ್ ಕೊಟ್ಟು ಕರೆಸಿದ್ದಾರಾ ಅನ್ನುವ ಒಂದು ಡೌಟ್ ಕೂಡ, ಒಂದು ಪ್ರಶ್ನೆ ಕೂಡ ಮೂಡಿ ಬರುತ್ತೆ. ಅಷ್ಟೇ ಅಲ್ಲದೆ ಉದಯ್ ಜೈನ್ ಅವರನ್ನ ಕೆಲವು ಮಾಧ್ಯಮಗಳು ಸಂದರ್ಶನ ಮಾಡಿದಾಗ ಈಗ ರೀಸೆಂಟ್ ಆಗಿ ಅವ್ರು ಹೇಳಿದೇನಂದ್ರೆ, ಹೌದು ಚಿನ್ನಯ್ಯ ನನಗೆ ಗೊತ್ತು, ನಾನು ನೋಡಿದ್ದೇನೆ ಆತನನ್ನ ಅಂತ ಹೇಳಿದ್ದಾರೆ. ಇನ್ನು ಇದರಿಂದ ಏನಾದ್ರೂ ಚಿನ್ನಯ್ಯ ಒಂದು ಸಂದರ್ಶನದಲ್ಲಿ ಇವರ ಹೆಸರುಗಳನ್ನ ತೆಗೆದುಕೊಂಡಿದ್ದಕ್ಕೋಸ್ಕರ ಏನಾದ್ರೂ ಇವ್ರನ್ನ ಕರೆದ್ರ ಅನ್ನುವ ಒಂದು ಪ್ರಶ್ನೆ ಕೂಡ ಮೂಡಿ ಬರುತ್ತೆ. ಈಗಲೇ ಜಡ್ಜ್ಮೆಂಟ್ಗೆ ಬರೋದು ಬೇಡ, ಯಾಕಂದ್ರೆ SIT ಇನ್ನು ತಮ್ಮ ತನಿಖೆಗಳನ್ನ ಮುಗಿಸಿಲ್ಲ. ಇನ್ನು ಸೌಜನ್ಯದ ಪ್ರಕರಣದಲ್ಲಿ ಪ್ರಾಥಮಿಕವಾಗಿ ತನಿಖೆಯನ್ನು ಆರಂಭಿಸಿದೆ ಅಂತ ಒಂದು ಡೌಟ್ ಕೂಡ ಮೂಡಿ ಬರ್ತಾ ಇದೆ ಎಲ್ರಿಗೂ ಕೂಡ. ಯಾಕಂದ್ರೆ ಸೌಜನ್ಯ ಪ್ರಕರಣವನ್ನ ಈಗ ತೆಗೆದುಕೊಂಡು ಮೂವರಿಗೂ ನೋಟಿಸ್ ಕೊಟ್ಟು ಒಂದು ವಿಚಾರಣೆಯನ್ನು ನಡೆಸ್ತಾ ಇದೆ SIT. ಇದೆಲ್ಲವೂ ಕೂಡ ಗೌಪ್ಯವಾಗಿರುತ್ತೆ. ಅಷ್ಟೇ ಅಲ್ಲದೆ SIT ಇನ್ನೂ ಯಾವುದೇ ರೀತಿಯ ಒತ್ತಡಕ್ಕೂ ಸೊಪ್ಪು ಹಾಕಿಲ್ಲ. ಈಗಾಗಲೇ ಬಿಜೆಪಿ ನಾಯಕರು, JDS ನಾಯಕರು ಮತ್ತು ಮುಂತಾದವರು ಬಂದು ಒತ್ತಾಯಿಸಿದ್ರು SIT ತನಿಖೆ ನಿಲ್ಲಬೇಕು, ಇದೆಲ್ಲ ಷಡ್ಯಂತ್ರ, ಈ ಕ್ಷೇತ್ರಕ್ಕೆ ಬಳಿತಾ ಇರುವಂತಹ ಮಸಿ ಅಂತ ಹೇಳಿ. ಆದ್ರೂ ಕೂಡ SIT ತನ್ನ ತನಿಖೆಯನ್ನ ಬಿಟ್ಟಿಲ್ಲ, ನಡೆಸ್ತಾನೆ ಹೋಗ್ತಾ ಇದೆ. ಇದ್ರ ಮುಖಾಂತರ ನೋಡೋಕ್ ಹೋದ್ರೆ ಸೌಜನ್ಯ ಪ್ರಕರಣಕ್ಕೂ ಒಂದು ಟ್ವಿಸ್ಟ್ ಸಿಗುತ್ತೆ. ಇನ್ನು SIT ತನಿಖೆ ಮುಗಿದಿಲ್ಲ, ಅವರು ಕೂಡ ಸೌಜನ್ಯ ಪ್ರಕರಣದಲ್ಲಿ ಭಾಗಿಯಾಗಿ ನಡೆಸ್ತಾ ಇದ್ದಾರೆ ಎಲ್ಲ ತನಿಖೆಗಳು ಅಂತ ಹೇಳ್ಬೋದು. ಇದಷ್ಟೇ ಅಲ್ಲದೆ ಬರೀ ಚಿನ್ನಯ್ಯನ ವಿಚಾರ ಅಷ್ಟೇ ಅಲ್ಲ, ಅಲ್ಲಿ ನಡೆದಂತಹ ಅಸಹಜ ಸಾವುಗಳು ಎಲ್ಲದಕ್ಕೂ ಕೂಡ ತನಿಖೆ ನಡೀತಾ ಇದೆ. SIT ಇನ್ನು ರಿಪೋರ್ಟ್ ಕೊಡಬೇಕಾಗಿದೆ. ಹಾಗಾಗಿ ನಾವು ಯಾವುದೇ ರೀತಿಯ ಮಾಧ್ಯಮಗಳು ಅಥವಾ ಸೋಷಿಯಲ್ ಮೀಡಿಯಾದ ಒಂದು ಮೆಸೇಜ್ಗಳಿಗೆ ನಾವು ತಲೆ ಕೊಡಬಾರ್ದು. ಇನ್ನು SITಯ ಪ್ರತಿಯೊಂದು ತನಿಖೆ ಸ್ಟೆಪ್ ಬೈ ಸ್ಟೆಪ್ ನಡೆದು ಇದು ಎಲ್ಲದಕ್ಕೂ ತೆರೆ ಬೀಳುತ್ತೆ. ಹಾಗಾದ್ರೆ ನಾವೆಲ್ಲರೂ ಕಾದು ಈ ಒಂದು ತನಿಖೆಯ ಒಂದು ಎಂಡ್ ಆಫ್ the report ಏನಂತ ನೋಡಬೇಕು ಅನ್ನೋಗಿದ್ರೆ ತಾಳ್ಮೆ ಇರಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋವನ್ನ ತಪ್ಪದೆ ಶೇರ್ ಮಾಡಿ. ಧನ್ಯವಾದಗಳು.